ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ sampaadaka ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ಕಳೆದ ವಾರ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಡೆದ ಎರಡು ಬೆಳವಣಿಗೆಗಳು ತೀವ್ರ ಆತಂಕ ಮತ್ತು ಚರ್ಚೆಗೆ ಗ್ರಾಸವಾಗಿವೆ. ಈ ಎರಡೂ ಬೆಳವಣಿಗೆಗಳ ಕೇಂದ್ರ ಬಿಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಕಳೆದ ವಾರ Karnataka ದ Gulbarga ದಲ್ಲಿರುವಂತಹ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿಬಿರ ನಡೆದ ವರದಿಯೊಂದು ಹೊರಬಿದ್ದಿತ್ತು. ಇದೇ ವೇಳೆ ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕೆ ಹೇರಿದ್ದಂತಹ ನಿಷೇಧವನ್ನ ರದ್ದು ಮಾಡಿತು. ತನ್ನ ವಿವಿಧ ಚಟುವಟಿಕೆಗಳ ಮೂಲಕ ದೇಶವನ್ನ ಒಂದು ಧರ್ಮ ಮತ್ತು ಒಂದು ಸಿದ್ಧಾಂತದತ್ತ ಎಳೆದೊಯ್ಯೋಕೆ ಪ್ರಯತ್ನಿಸುತ್ತಿರುವಂತಹ RSSಗೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂತಹ ಬೆಳವಣಿಗೆ ಎಂದೇ ವಿಶ್ಲೇಷಿಸಲಾಗ್ತಿದೆ. ಆದರೆ ಇದೊಂದು ಆತಂಕಕಾರಿ ಬೆಳವಣಿಗೆ ಅಂತಾನೆ ನೋಡಬೇಕಿದೆ. ಮೊದಲು RSS ಮೇಲೆ ಹೇರಿದ್ದ ನಿಷೇಧದ ವಿಷಯವನ್ನೇ ನೋಡೋಣ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ RSSನ ಚಟುವಟಿಕೆಗಳಲ್ಲಿ ಸರ್ಕಾರಿ ಉದ್ಯೋಗಿಗಳು ಭಾಗವಹಿಸದಂತೆ ನಿಷೇಧ ಹೇರಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಾಗ ಜನಸಂಘದ ಬೆಂಬಲವಿದ್ದ ಹಿನ್ನೆಲೆಯಲ್ಲಿ ಈ ನಿಷೇಧವನ್ನ ಕೈಬಿಡಲಾಗಿತ್ತು. ಇಂದಿರಾ ಗಾಂಧಿ ಪ್ರಧಾನಿಯಾದಾಗ ಮತ್ತೆ RSS ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸುವುದನ್ನ ನಿಷೇಧಿಸಲಾಯಿತು. ನಾಲ್ಕೂವರೆ ದಶಕಗಳ ನಂತರ ಈಗ bjp ಸರ್ಕಾರ ಈ ನಿಷೇಧವನ್ನ ಮತ್ತೆ ರದ್ದು ಮಾಡಿದೆ. ಈ ಹಿಂದೆಯೂ bjp ನೇತೃತ್ವದ ಎನ್ ಡಿ ಎ ಸರ್ಕಾರ ಇತ್ತು. ಆಗ ಈ ನಿಷೇಧವನ್ನ ರದ್ದು ಮಾಡುವಂತಹ ಯೋಚನೆ ಮಾಡಿರಲಿಲ್ಲ. ಆದ್ರೆ ಈಗ bjp ಮತ್ತು RSS ನಡುವೆ ಸಂಬಂಧ ಹಳಸ್ತಿರುವಾಗ RSS ನ ಮನವೊಲಿಸುವುದಕ್ಕೆ ಮೋದಿ ನೇತೃತ್ವದ bjp ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದೆ. ಈ ನಿರ್ಧಾರ ಪ್ರಕಟವಾದ ಮೇಲೂ mohan bhagwat ಪರೋಕ್ಷವಾಗಿ ಮೋದಿಯ ಮೇಲೆ ದಾಳಿ ನಡೆಸಿದ್ದು ನೋಡಿದ್ರೆ bjp ಓಲೈಕೆಯು ಕೆಲಸ ಮಾಡದಂತಿಲ್ಲ. ಇರ್ಲಿ, ಆದ್ರೆ ಸರ್ಕಾರಿ ನೌಕರರು ಮುಕ್ತವಾಗಿ ಹಾಗೂ ಅಧಿಕೃತವಾಗಿ RSSನೊಂದಿಗೆ ಗುರುತಿಸಿಕೊಳ್ಳೋಕೆ ಅವಕಾಶ ಮಾಡಿಕೊಡುವಂತಹ ಈ ನಿರ್ಧಾರವೊಂದು ಅಪಾಯಕಾರಿಯಾಗಿ ಪರಿಣಮಿಸಲಿದೆ. RSS ಸಿದ್ಧಾಂತ ಮತ್ತು ಮೌಲ್ಯಗಳಿಂದ ಪ್ರಭಾವಿತರಾಗುವ ಸರ್ಕಾರಿ ಸೇವೆಯಲ್ಲಿರುವ ಅಧಿಕಾರಿಗಳು ಸಾರ್ವಜನಿಕರನ್ನ ಧರ್ಮ ಮತ್ತು ಮೌಲ್ಯಗಳ ಆಧಾರದಲ್ಲಿ ನೋಡೋ ಮತ್ತು ಅವರಿಗೆ ಸೇವೆಗಳನ್ನ ನಿರಾಕರಿಸುವಂತಹ ಸಂದರ್ಭಗಳು ಬಂದರೂ ಅಚ್ಚರಿಯಿಲ್ಲ. Gulbarga ದ ಕೇಂದ್ರೀಯ ವಿಶ್ವವಿದ್ಯಾಲಯದ ಅತಿಥಿ ಗೃಹದಲ್ಲಿ ಕಳೆದ ವಾರ ನಡೆದ RSS ಶಿಬಿರ ಮತ್ತು ಅಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳ ಇದಕ್ಕೆ ಸರಿಯಾದ ಉದಾಹರಣೆ. ಜುಲೈ ಹದಿನೆಂಟರಂದು ಗುರುಪೂರ್ಣಿಮೆಯ ದಿನ RSS ಸಭೆಯೊಂದು ನಡೆಯುತ್ತೆ. ಈ ಸಭೆಯಲ್ಲಿ ಗೋಳ್ವಾಲ್ಕರ್ ಹಾಗೂ ಹೆಡ್ಗೇವಾರ್ ಅವರ ಭಾವಚಿತ್ರ ಮತ್ತು RSS ಧ್ವಜಾರೋಹಣವನ್ನ ಮಾಡಲಾಗುತ್ತೆ. ಈ ಸಂದರ್ಭದ ವಿಡಿಯೋವನ್ನ ಚಿತ್ರೀಕರಿಸಿದಂತಹ ಮಾಹಿತಿ ದೊರೆತ ಮೇಲೆ ವಿವಿ ಸಿಬ್ಬಂದಿ ವಿದ್ಯಾರ್ಥಿಗೆ ಬೆದರಿಕೆ ಹಾಕಿ ವಿಡಿಯೋ ಡಿಲೀಟ್ ಮಾಡೋಕೆ ಒತ್ತಾಯಿಸಿದ್ರು. ಆದ್ರೆ ವಿಡಿಯೋಗಳು ಮಾಧ್ಯಮಗಳಿಗೆ ಸಿಕ್ಕು ವರದಿಯಾಯಿತು. ಇದು ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ನಡೆದ ಮೊದಲ RSS ಸಭೆಯೇನೂ ಅಲ್ಲ. ಕಳೆದ ಮೂರು ವರ್ಷಗಳಿಂದ RSSನ ವಿವಿಧ ಚಟುವಟಿಕೆಗಳು ನಡೆಯುತ್ತಲೇ ಬಂದಿವೆ. RSS ಶಾಖೆಯ ಉದ್ಘಾಟನೆ, ಹನುಮಾನ್ ಚಾಲೀಸ ಓದು, ಗಾಯತ್ರಿ ಮಂತ್ರ ಪಠಣ, ಹೋಮ ಹವನ, ಸರಸ್ವತಿ ಮೂರ್ತಿಯ ಸ್ಥಾಪನೆ, ರಾಮನ ಹುಣ್ಣಿಮೆ ಆಚರಣೆ, ಹೀಗೆ ಹಲವು ಕಾರ್ಯಕ್ರಮಗಳು ನಡೆದಿವೆ. ಕೇಂದ್ರೀಯ ವಿಶ್ವವಿದ್ಯಾಲಯ ಸಾಂವಿಧಾನಿಕ ಸಂಸ್ಥೆಯಾಗಿದ್ದು ಅಲ್ಲಿ ಅಸಂವಿಧಾನಿಕ ಚಟುವಟಿಕೆಗಳು ನಡೆಯುವುದು ಈ ದೇಶದ ಸಂವಿಧಾನಕ್ಕೆ ಮಾಡೋ ಅವಮಾನ. ಕೇಂದ್ರೀಯ ವಿಶ್ವವಿದ್ಯಾಲಯ ಕಾಯ್ದೆ ಎರಡ್ ಸಾವಿರದ ಒಂಬತ್ತರ ನಿಯಮಗಳ ಸ್ಪಷ್ಟ ಉಲ್ಲಂಘನೆ.
ಈ ಸಂಬಂಧ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು ಅಲ್ಲದೆ ಪ್ರತಿಭಟನೆಗಳ ಮೂಲಕ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದರು. ಇದರ ಫಲವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕುಲಪತಿಗಳು, ರಿಜಿಸ್ಟ್ರಾರ್ ಮತ್ತು ಇತರ ಹಿರಿಯ ಸಿಬ್ಬಂದಿಗಳ ಶೋಷಣೆಗೆ ಗುರಿಯಾದರು. ಕೇಂದ್ರೀಯ ವಿವಿಯಲ್ಲಿ ಬಲಪಂಥೀಯ ವಿಚಾರಧಾರೆ ಮತ್ತು RSS ಈ ಪ್ರಮಾಣದಲ್ಲಿ ನೆಲೆಯನ್ನ ಕಂಡುಕೊಳ್ಳುವುದಕ್ಕೆ ಪ್ರಗತಿಪರ ಉದಾರವಾದಿ ಚಿಂತನೆಗಳ ಪ್ರತಿರೋಧ ಇಲ್ಲದೆ ಇರುವುದು ನಾಡಿನ ಪ್ರಜ್ಞಾವಂತರ ಉಪೇಕ್ಷೆಯ ಪರಿಣಾಮ ಅಂತ ವಿದ್ಯಾರ್ಥಿಗಳು ಬೇಸರ ಹೊರಹಾಕಿದ್ದಾರೆ. ಒಂದೆಡೆ ಆಡಳಿತಾತ್ಮಕ ಬಲ, ಇನ್ನೊಂದೆಡೆ ಸಾಮಾಜಿಕ ವಲಯದಿಂದ ಪ್ರತಿರೋಧ ಇಲ್ಲದಿರುವುದು ವಿಶ್ವವಿದ್ಯಾಲಯದಂತಹ ಪರಿಸರದಲ್ಲಿ ಕೋಮುವಾದಿ ವಿಚಾರಗಳು ನೆಲೆಯನ್ನ ಕಂಡುಕೊಳ್ಳುವುದಕ್ಕೆ ಅವಕಾಶವಾಗಿದೆ ಎಂಬ ಆತಂಕ ಮತ್ತು ಬೇಸರವನ್ನ ಹೊರಹಾಕ್ತಾರೆ. ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ Basavaraj donur ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಾರ್ಯನಿಮಿತ್ತ Nagpur ಕ್ಕೆ ತೆರಳುವ ಸಂದರ್ಭದಲ್ಲಿ RSS ಮುಖ್ಯಸ್ಥರ ಭೇಟಿಗೆ ಅವಕಾಶ ಕೇಳಿ ಪತ್ರ ಬರೆದಿದ್ರು. ಪತ್ರದಲ್ಲಿ, ನಾನು ಪವಿತ್ರ ರಾಮ್ಟೆಕ್ ಪಟ್ಟಣದಲ್ಲಿದ್ದು ಇದು Golwalkar ಗುರುಗಳ ಜನ್ಮಸ್ಥಳವಾಗಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿ ಎಂಟು ಒಂಬತ್ತರಂದು RSS ನ ಮುಖ್ಯ ಕಚೇರಿಗೆ ಸೌಜನ್ಯದ ಭೇಟಿ ನೀಡಲು ಬಯಸ್ತೇನೆ. ನೀವು RSS ಮೂಲಕ ಸಮಾಜದ ವಿವಿಧ ವಲಯಗಳನ್ನ ಭೇಟಿಯಾಗಲು ದೇಶಾದ್ಯಂತ ಪ್ರವಾಸದಲ್ಲಿರ್ತೀರಿ ಅಂತ ನಾನು ಬಲ್ಲೆ. ನಿಮ್ಮ ಬಿಡುವಿಲ್ಲದ ಸಮಯದಲ್ಲೂ ಸಾಧ್ಯವಾದರೆ ಭೇಟಿಗೆ ಅವಕಾಶ ನೀಡಿ ಅಂತ ವಿನಂತಿಸಿಕೊಂಡ ಪತ್ರ ಸಂಚಲನ ಮೂಡಿಸಿತ್ತು. ಶೈಕ್ಷಣಿಕೇತರ ಉದ್ದೇಶಕ್ಕಾಗಿ ಹಾಗೂ RSS ಮೇಲಿನ ಅಭಿಮಾನದ ಭೇಟಿ ಇದು ಎಂಬುದಕ್ಕೆ ಹೆಚ್ಚಿನ ವಿಶ್ಲೇಷಣೆಯ ಅಗತ್ಯವಿಲ್ಲ. ಈ ಕುರಿತು ವಿವಿ ಸಿಬ್ಬಂದಿಗಳ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಮೆಚ್ಚುಗೆ ವ್ಯಕ್ತವಾದ ಸಂಗತಿಯೂ ಕೂಡ ಹೊರಬಿದ್ದಿತ್ತು. ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ RSS ಗಣವೇಶದಲ್ಲಿ ಸಾರ್ವಜನಿಕ ಆಡಳಿತ ವಿಭಾಗದ ಡಾಕ್ಟರ್ ಅಲೋಕ್ ಗೌರವ್, ಮನಃಶಾಸ್ತ್ರ ವಿಭಾಗದ ಡಾಕ್ಟರ್ ವಿಜಯೇಂದ್ರ ಪಾಂಡೆ ಮತ್ತು ಜೀವವಿಜ್ಞಾನ ವಿಭಾಗದ ಡಾಕ್ಟರ್ ರಾಕೇಶ್ ಕುಮಾರ್ ಅವರ ಸೆಲ್ಫಿ ವೈರಲ್ ಆಯಿತು. ಆ ಹೊತ್ತಿಗೆ ವಿಶ್ವವಿದ್ಯಾಲಯದ ಗಮನಕ್ಕೆ ತರದೆ ಬೋಧನೆ ಮತ್ತು ಸಂಶೋಧನೆಗೆ ಹೊರತುಪಡಿಸಿದ ಯಾವುದೇ ಚಟುವಟಿಕೆಗಳಲ್ಲಿ ಬೋಧಕ ವರ್ಗ ತೊಡಗಿಸಿಕೊಳ್ಳುವಂತಿಲ್ಲ ಅನ್ನುವಂತಹ ನಿಯಮವಿತ್ತು. ಆದರೆ ಅದನ್ನ ಉಲ್ಲಂಘಿಸಿ ಬೋಧಕ ಸಿಬ್ಬಂದಿ ಭಾಗವಹಿಸಿತ್ತು. ಸ್ವತಃ ರಿಜಿಸ್ಟ್ರಾರ್ RSS ಬಗ್ಗೆ ಒಲವು ಹೊಂದಿದ್ದು ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೆ ಈ ಸಂಘಟನೆಯ ಸಿದ್ಧಾಂತಗಳ ಬಗ್ಗೆ ಒಲವಿದ್ದ ಸಿಬ್ಬಂದಿಗೆ ಒಂದು ರೀತಿಯ ಪರವಾನಗಿಯಾಗಿತ್ತು. ವಿದ್ಯಾರ್ಥಿಗಳನ್ನ ಒತ್ತಾಯಪೂರ್ವಕವಾಗಿ RSS ಶಿಬಿರಗಳಿಗೆ ಕಳಿಸಿರುವುದು, ವಿಶ್ವವಿದ್ಯಾಲಯದ ಆವರಣದಲ್ಲಿ ಧಾರ್ಮಿಕ ಚಟುವಟಿಕೆಗಳನ್ನ ನಡೆಸಿರುವುದಕ್ಕೆ ಇಲ್ಲಿರುವ ದೃಶ್ಯಗಳೇ ಸಾಕ್ಷಿ. ಶೋಷಿತ ಸಮುದಾಯದಿಂದ ಬಂದ ವಿದ್ಯಾರ್ಥಿಗಳ ಮೇಲೆ ಆಡಳಿತಾತ್ಮಕ ಒತ್ತಡಗಳನ್ನು ಸೃಷ್ಟಿಸಿದ್ದರಿಂದ ವಿದ್ಯಾರ್ಥಿಗಳು ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ನೋಟಿಸ್ ನೀಡೋದು, ವಿವಿ ಸೌಲಭ್ಯಗಳನ್ನು ನಿರಾಕರಿಸುವುದು ಮುಂತಾದವುಗಳನ್ನ ವಿದ್ಯಾರ್ಥಿಗಳು ಎದುರಿಸಬೇಕಾಯಿತು. ಯಾವ ಶಿಕ್ಷಣ ಸಂಸ್ಥೆ ಎಲ್ಲಾ ರೀತಿಯ ಭೇದಗಳನ್ನ ಮೀರುವುದನ್ನ ಬೋಧಿಸಬೇಕು, ಸಂವಿಧಾನದ ಆಶಯವನ್ನ ಪ್ರತಿನಿಧಿಸಬೇಕು, ಅಲ್ಲಿಯೇ ಒಂದು ಸಿದ್ಧಾಂತ ಧರ್ಮದ ಪ್ರಚಾರ ಕಾರ್ಯ ನಡೆಯುವುದಕ್ಕೆ ಅವಕಾಶವಾಗಿದ್ದು ಮಾತ್ರ ದುರಂತ. ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರುವ ಈ ಉನ್ನತ ಶಿಕ್ಷಣ ಸಂಸ್ಥೆಯ ಚಟುವಟಿಕೆಗಳ ವಿಚಾರದಲ್ಲಿ ರಾಜ್ಯ ಸರ್ಕಾರ ಯಾವ ರೀತಿಯಲ್ಲೂ ಮೂಗು ತೂರಿಸೋಕೆ ಆಗೋದಿಲ್ಲ. ಕೇಂದ್ರ ಸರ್ಕಾರ RSS ನಿಷೇಧವನ್ನ ಕೈಬಿಟ್ಟ ಹೊಸ ಆದೇಶ ಕೇಂದ್ರೀಯ ವಿವಿಗೆ ಹೊಸ ಹುರುಪು ತುಂಬಿದರೂ ಅಚ್ಚರಿಯಿಲ್ಲ. ಜಾತಿ, ಧರ್ಮ, ವರ್ಗಗಳ ಭೇದವಿಲ್ಲದಂತಹ ಶಿಕ್ಷಣ ನೀಡಬೇಕಾದ ಸ್ಥಳದಲ್ಲಿ ಭೇದ, ದ್ವೇಷ ಸೃಷ್ಟಿಸುವ ಬಲಪಂಥೀಯ ವಿಚಾರಧಾರೆಗೆ ಮಣೆ ಹಾಕಿರುವುದು ಹಾಗೂ ಸರ್ಕಾರದ ಹೊಸ ಆದೇಶದ ಅಧಿಕೃತ ಮುದ್ರೆಯು ಬಿದ್ದಿರುವುದು ಒಳ್ಳೆಯ ಬೆಳವಣಿಗೆಯಾಗಿ ಕಾಣಿಸ್ತಿಲ್ಲ. ಇತ್ತೀಚೆಗೆ ಸಾಮಾಜಿಕ ಹೋರಾಟಗಾರ, ಚಿಂತಕ ಆರ್ ಕೆ ಹುಡುಗಿ RSS ಉನ್ನತ ಶಿಕ್ಷಣ ಸಂಸ್ಥೆಗಳು ವಿಶ್ವವಿದ್ಯಾಲಯಗಳೊಳಗೆ ನುಸುಳುವ ಮೂಲಕ ದಲಿತ, ಹಿಂದುಳಿದ ಸಮುದಾಯದ ವಿದ್ಯಾರ್ಥಿಗಳ ಅವಕಾಶವನ್ನ ಕಿತ್ತುಕೊಳ್ಳಲಿದೆ ಎಂದಿದ್ರು. ವಿದ್ಯಾರ್ಥಿಗಳಲ್ಲಿ ಪುರೋಗಾಮಿ ಸನಾತನವಾದಿ ವಿಚಾರಗಳನ್ನ ತುಂಬುವ ಮೂಲಕ ಹಾದಿ ತಪ್ಪಿಸಲಾಗುತ್ತೆ ಅಂತ ಎಚ್ಚರಿಸಿದ್ರು. ಸಾಂವಿಧಾನಿಕ ಆಶಯಗಳು ನಡೆಯುವ ಶಿಕ್ಷಣ ಸಂಸ್ಥೆಯಲ್ಲಿ ಕದ್ದು ಮುಚ್ಚಿ RSS ಚಟುವಟಿಕೆ ನಡೆಸುತ್ತಿದ್ದಂತಹ ಸರ್ಕಾರಿ ಸಿಬ್ಬಂದಿ ಕೇಂದ್ರದ ಹೊಸ ಆದೇಶದಿಂದಾಗಿ ಇನ್ನಷ್ಟು ಮುಕ್ತವಾಗಿ, ಉಗ್ರವಾಗಿ ಸಕ್ರಿಯರಾಗ್ತಾರೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಇದೇ ರೀತಿಯಲ್ಲಿ ಜನರಿಗೆ ಸೇವೆ ನೀಡುವ ಬೇರೆ ಬೇರೆ ಸರ್ಕಾರಿ ಇಲಾಖೆ, ಸಂಸ್ಥೆಗಳಲ್ಲಿ ಈ ಆದೇಶ ಎಂತಹ ಪುರೋಗಾಮಿ ಬೆಳವಣಿಗೆಗೆ ಕಾರಣವಾಗಬಹುದು ಎಂಬುದನ್ನ ನೀವೇ ಊಹಿಸಿ. ಸಾಂಸ್ಕೃತಿಕ ಸಂಘಟನೆಯ ಹೆಸರಿನಲ್ಲಿ ಪರೋಕ್ಷ ರಾಜಕಾರಣವನ್ನ ಮಾಡಿಕೊಂಡು ಬಂದ RSSಗೆ ಸರ್ಕಾರಿ ವ್ಯವಸ್ಥೆಯ ರಹದಾರಿಯನ್ನ ತೆರೆದಿದ್ದು ನಿಜಕ್ಕೂ ಸಮಾಜ ವಿರೋಧಿ ನಡೆ. ಇದು ಸೃಷ್ಟಿಸಬಹುದಾದ ಅನಾಹುತಗಳು ಒಂದೆರಡಲ್ಲ. ಇದಕ್ಕೆ ಪ್ರತಿರೋಧದ ಹಾದಿಗಳನ್ನ ಕಂಡುಕೊಳ್ಳುವ ಒತ್ತಡ ಮತ್ತು ಅನಿವಾರ್ಯ ಸಮಾಜದ ಮುಂದಿದೆ.